Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ನಗರದ ಪುರಾಣ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 34ನೇ ವರ್ಷದ ಪುಷ್ಪನ್ಯಾಸ ಪೂರ್ವಕ ಲಕ್ಷಾರ್ಚನೆ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಲಕ್ಷಾರ್ಚನೆ ಕಾರ್ಯಕ್ರಮದ ಪ್ರಯುಕ್ತ ಬುಧವಾರ ಹಾಗೂ ಗುರುವಾರ 2 ದಿನಗಳ ಕಾಲ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ದೇವರ ಮೂಲ ವಿಗ್ರಹವನ್ನು ವಿಶೇಷವಾಗಿ ಅಲಂಕಾರ ಮಾಡಿದ್ದರೆ ಇಡೀ ದೇವಾಲಯವನ್ನು ನಾನಾ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಸುಪ್ರಭಾತ ಸೇವೆ, ದೇವತಾರ್ಚನೆ, ನಿವೇದನೆ, ಹಾರತಿ, ಸ್ವಸ್ತಿವಾಚನೆ, ತಿರುಮಂಜನ, 108 ಲೀಟರ್ ಹಾಲಿನ ಅಭಿಷೇಕ, ಬೆಳ್ಳಿ ವಜ್ರಾಂಗಧಾರಣೆ, ನೂತನ ವಸ್ತ್ರ ಸಮರ್ಪಣೆ, ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ನಡೆದವು. ಬಿದಿರಿನ ಬುಟ್ಟಿಗಳು ಹಾಗೂ ಬೆಳ್ಳಿಯ ಸಾಮಾನುಗಳಲ್ಲಿ 1 ಲಕ್ಷ ಹೂಗಳನ್ನು ತಲೆಯ ಮೇಲೆ ಹೊತ್ತು ದೇವಾಲಯದಲ್ಲಿ ಮೆರವಣಿಗೆ ಮಾಡಿ ನಂತರ ದೇವರಿಗೆ ಸಮರ್ಪಿಸಿದರು. ಇನ್ನು ಇದೇ ಮೊದಲ ಬಾರಿಗೆ ಮುಜರಾಯಿ ಇಲಾಖೆಗೆ ಸೇರಿದ ನಗರದ ಆಂಜನೇಯ ಸ್ವಾಮಿ, ತಾಲೂಕಿನ ಕುರುಡುಮಲೆ ವಿನಾಯಕ, ಕೊಲದೇವಿ ಗರುಡ ದೇವಾಲಯ, ವಿರೂಪಾಕ್ಷಿ ವಿರೂಪಾಕ್ಷೇಶ್ವರ, AVANI ರಾಮಲಿಂಗೇಶ್ವರ ದೇವಾಲಯಗಳಲ್ಲಿ ಲಡ್ಡುಗಳನ್ನು ಭಕ್ತರಿಗೆ ರೂ. 50ರ ದರದಲ್ಲಿ ವಿತರಣೆ ಮಾಡಲು ಮುಜರಾಯಿ ಅಧಿಕಾರಿಗಳು ಚಾಲನೆ ನೀಡಿದರು. ಈ ವೇಳೆ ಲಕ್ಷಾರ್ಚನಾ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಸುಹಾಸ್ ಶೆಟ್ಟಿ ಮಾತನಾಡಿ, ಪ್ರತಿ ವರ್ಷದಂತೆ ದೇವಾಲಯದಲ್ಲಿ ಪುಷ್ಪನ್ಯಾಸ ಲಕ್ಷಾರ್ಚನೆ ಕಾರ್ಯಕ್ರಮ ಆಚರಿಸಿಕೊಂಡು ಬರುತ್ತಿದ್ದು, ಇದೇ ಮೊದಲ ಬಾರಿಗೆ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ದೇವಾಲಯದಲ್ಲಿ ರೂ. 50ರಂತೆ 160 ಗ್ರಾಂ ತೂಕದ ಲಡ್ಡುಗಳನ್ನು ವಿತರಿಸುತ್ತಿದ್ದು, ಭಕ್ತರು ರಸೀದಿ ಪಡೆದು ಲಡ್ಡು ಖರೀದಿಸಬೇಕು ಎಂದು ಮನವಿ ಮಾಡಿದರು. ಸುತ್ತಮುತ್ತಲಿನ ಭಕ್ತರಲ್ಲದೆ ನೆರೆಯ ರಾಜ್ಯಗಳಿಂದಲೂ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ಎಲ್ಲ ಭಕ್ತರಿಗೆ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮುಜರಾಯಿ ಅಧಿಕಾರಿ ಸುಬ್ರಹ್ಮಣಿ, ಲಕ್ಷಾರ್ಚನೆ ಸಮಿತಿ ಅಧ್ಯಕ್ಷ ಚೆಂಗಪ್ಪ, ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಸುಹಾಸ್ ಶೆಟ್ಟಿ, ಡಾಕ್ಟರ್ ದೊಡ್ಡಭದ್ರೇಗೌಡ, ಸದಸ್ಯರಾದ ಗರಡಿ ಶಂಕರಪ್ಪ, ಮಂಡಿಕಲ್ ಮಂಜುನಾಥ್, ಕಾರ್ಗಿಲ್ ವೆಂಕಟೇಶ್, ಅಮರ್, ಎಂಕೆ ವಾಸುದೇವ್, ಶ್ರೀನಿವಾಸ್, ನವೀನ್, ಗಿರೀಶ್, ಮುನಿರಾಜು, ವಾಸು, ಕೋಳಿ ನಾಗರಾಜ್, ಧನಂಜಯ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಇವತ್ತು ಲಕ್ಷಾರ್ಚನೆ ಅಲ್ವಾ? ಮರ್ತೋಯ್ತು.
ನಿಲ್ಸ್ಕೊ ನಿಲ್ಸ್ಕೊ ಊರಿಗೆ.
ಸರ್,
ಶ್ರೇಯಕಾಂತಾಯ
ఉండి.
ನಿಧಯೇ ನಿಧಯೇರ್ಚಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ತೇ ನಮಃ. ರಾಮಾಯ ರಾಮಭದ್ರಾಯ ಪತಯೇ ನಮಃ.
ఉండి పెట్టు.
ಬುದ್ಧಿಃ ಬಲಂ ಯಶಃ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್
కార్బన్ ఉందా? కార్బన్ ఉందా?
HANUMAN ಧರ್ಮಾತ್.
ಸ್ಮರಣಾತ್ ಭವೇತ್. ಶ್ರೀ ವೈಖಾನಸ ಭಗವತು ಶಾಸ್ತ್ರ ಪ್ರಕಾರೇಣ ಪುಷ್ಪನ್ಯಾಸ ಪೂರ್ವಕ ಲಕ್ಷಾರ್ಚನಾ ಮಹೋತ್ಸವಾಖ್ಯಂ ಅಸ್ತು ಗೋತ್ರಸ್ಯ ಸರ್ವಂ ಶ್ರೀರಾಮಚಂದ್ರಾರ್ಪಣಮಸ್ತು. ಓಂ ಭೂರ್ಧ್ಯಮೈ ಪ್ರೋತ್ಥದೇ ಮಂಗಳವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭದಿಶೋಕ್ತಯಾ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಸೀತಾಲಕ್ಷ್ಮಣ ಹನುಮತ್ಸಮೇತ ಶ್ರೀರಾಮಚಂದ್ರಸ್ವಾಮಿನಃ ವಿಜನಾಧ್ವರ್ಯ ಶ್ರೀ ವೈಖಾನಸ ಭಗವಚ್ಚಾಸ್ತ್ರೋಕ್ತಮಾರ್ಗೇಣ ಕರಿಷ್ಯಮಾಣಃ ಪುಷ್ಪನ್ಯಾಸಪೂರ್ವಲಕ್ಷಾರ್ಚನಾ ಮಹೋತ್ಸವ.
మేమేం వచ్చే పని లేదప్ప చాలా.
ಇಲ್ಲಿ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ. ಇಲ್ಲೊಂದು ಒಂದು ಫೋಟೋಸ್ ಮಾಡಿ.
ವಿಡಿಯೋ ಮಾಡ್ತಾ ಇದ್ದೀರಾ?
ಇದೊಂದು.
ಸೆಂಟ್ರಲ್ ದಾರಿ ಇಡ್ಸ್ಕೊಂಡ.
కాదు, వాళ్ళు సోమవారం పిచ్చినారు కదా.
ಐದು ಬರ್ತದೆ ಅಷ್ಟೇ.
బుట్లి కూడా పెట్టండి సమయ, బుట్లి ఎండు దింగా ఉంటుంది సమయ, ఎండు దండి దింగా ఉంటుంది.
వదులుతా ఉండాల, సెకండ్ ఉండాల ఊరికి.
సీతాశోకవినాశకాయ నమః. శివాయ నమః. పరస్మై నమః. సనాతనాయ నమః. అనాదిగే నమః. భగవతే నమః. దేవాయ నమః. జనాశ్రయాయ నమః. ఆరోగ్యకర్తవే నమః. విశ్వేశాయ నమః. విశ్వనాథాయ నమః. భర్గాయ నమః. రామాయ నమః. రామభక్తాయ నమః. కళ్యాణాయ నమః. జ్యేష్ఠాయ నమః. బాలాయ నమః. వృద్ధాయ నమః. మూర్తయే నమః. అజనాయ నమః. అవ్యగ్రాయ నమః. గ్రామశాంతాయ నమః. ధరాధరాయ నమః. మహాకాయ నమః. తపసే నమః. అవ్యాయ నమః. సత్యాయ నమః. ఓంకారగమ్యాయ నమః.
ಹೆಸರು
రామసారథే నమః. ఆనందాయ నమః. పరమానందాయ నమః. సత్యాయ నమః.
ఓం విష్ణామరమరగురురామచంద్రవర్యः దివీవచక్రరామకం తద్విప్రాజోకన్యభోజాక్రవాగం తస్కరిందతే విష్ణాయ పరమపదం దేవతాభ్యో నమః. శ్రీ రామచంద్రస్వామినే నమః. దివ్యానుగ్రహ ప్రసాద సిద్ధిరస్తు.
సంకల్పమైనంత లోపలికి ఈడికి రావాలి, అట్లే ఈడే రావాలా.
వాయుపుత్రాయ నమః. కుటుంబపుత్రాయ నమః. అభయప్రదాయ నమః. పరబ్రహ్మణే నమః. తుచ్చాయ నమః. నాగేష్టాయ నమః. జాననే నమః. వానరాయ నమః. సమస్తాయ నమః. నమః. సంసార పరనాశనే నమః. భారతీపతివ్రతే నమః. విశ్వనేత్రే నమః.
భక్తాయ నమః, కాలప్రదాయ నమః, వెంకటేశ్వరనందనాయ నమః, భూతవాసాయ నమః, వసవే నమః, శ్రీ భువనేశ్వరాయ నమః, శ్రీరామదూతాయ నమః.
ತಟ್ಲ ದಕ್ಷಿಣೆ ಹೆಚ್ಚು.
ఏం ఇంకా రౌండ్స్ చాలా ఉన్నాయి, ఎవరు వేస్తాడు?
ಬಸಣ್ಣ ಲೇಟ್ ಆಗೋದ್ರೆ ಬನ್ನಿ.
ಕೋಳಿ ನೋಡಿ, ಬಾಣ ಅನ್ನೋದು.
ಫಸ್ಟ್ ಕಾದು ಕಾದು ಮೈಕ್ ಬೇಕು, ಹೇಳ್ತಾರೆ ಏನು.
ಎಲ್ಲ ಭಕ್ತಾದಿಗೆ ನಮಸ್ತಾ ಶ್ರೀ ಇವತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ಎಲ್ಲ ಮುಜರಾಯಿ ಟೆಂಪಲ್ ಎ ಮತ್ತು ಬಿ ಟೆಂಪಲ್ಸಲ್ಲಿ ನಾವು ಪ್ರಸಾದ ಹಂಚಬೇಕು ಅಂದ್ಬಿಟ್ಟು ಲಡ್ಡು ಪ್ರಸಾದ ಮಾನ್ಯ ಜಿಲ್ಲಾದ ಆಸಕ್ತಿ ವಹಿಸಿ ಖುದ್ದು ಜಿಲ್ಲಾಧಿಕಾರಿಗಳೇ ನಿರ್ದೇಶನದ ಮೇಲೆ ಇವತ್ತು ನಾವು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಲಡ್ಡು ಲಾಂಚ್ ಮಾಡಿದ್ವಿ. ಇದಕ್ಕೆ ಮುಂಚೆ ನಾವು ಗುಟ್ಟಲಿಯಲ್ಲಿ ಮಾಡಿದ್ವಿ. 3 ತಿಂಗಳಿಂದ ಚೆನ್ನಾಗಿ ನಡೀತಾ ಇದೆ. ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ಮೇಲೆ ಸಾಹೇಬ್ರು ಎಲ್ಲ ದೇವಸ್ಥಾನ ಸಹ ಹಂಚಬೇಕು ಅಂದಮೇಲೆ ಇವತ್ತು ಮುಲ್ಬಾಗಲ್ನಲ್ಲಿ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಲಡ್ಡು ಹಂಚ್ತಾ ಇದ್ದೀವಿ.
ಓಂ ಶ್ರೀ ಹನುಮತೆ ನಮಃ. ಓಂ ಶ್ರೀಪ್ರದಾಯ ನಮಃ. ಓಂ ವಾಯುಪುತ್ರಾಯ ನಮಃ.
చెప్పండి చెప్పండి
ಓಂ ರುದ್ರಾಯ ನಮಃ. ಓಂ ಅನಗಾಯ ನಮಃ.
బిల్ వేసేయండి సార్,
ಓಂ ಮಣಿವಲ್ಲಭ
ಸರ್, ನೀವು ಹೇಳಿ ಸರ್.
బిల్లా కొడు సార్.
ಓಂ ವೀರವೀರಾಯ.
ಅದೇ ರೀತಿಯಾಗಿ ಇವತ್ತು ಶನಿವಾರ ಮತ್ತು ಕುಡುಮಲೆಯಲ್ಲಿ ಮತ್ತು ಕೊಲದೇವಿಯಲ್ಲಿ ಸಹ ಲಡ್ಡು ಪ್ರಸಾದವನ್ನು ಹಂಚಕ್ಕೆ ಲಾಂಚ್ ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಅಧ್ಯಕ್ಷರಾದಂತಹ ಸುಹಾಸ್ ಅವರು ಮತ್ತು ಕಮಿಟಿಯ ಸದಸ್ಯರು ಮತ್ತು ಇಲ್ಲಿ ನಿವಾದಂಥ ಸುಬ್ರಹ್ಮಣ್ಯ ಅವರು ಮತ್ತು ಎಲ್ಲ ಭಕ್ತಾದಿಗಳು ಲಕ್ಷಾರ್ಚನೆ ಕಮಿಟಿ ಅಧ್ಯಕ್ಷ
ಲಕ್ಷಾರ್ಚನಾ ಕಮಿಟಿ
ಲಕ್ಷಾರ್ಚನೆ ಅಧ್ಯಕ್ಷ
ಸದಸ್ಯರು
ಚಂಗಣ್ಣವರು
ಚಂಗಪ್ಪನವರು.
ಚಂಗಪ್ಪನವರು ಮತ್ತು ಎಲ್ಲ ಸದಸ್ಯರು ಸಹ ಇವತ್ತು ಮುಖಂಡತ್ವದಲ್ಲಿ ನಾವು ಇಲ್ಲ ಲಡ್ಡು ಪ್ರಸಾದ ಮಾಡ್ತಾ ಇದ್ವಿ.
ಸದಸ್ಯರು.
ಲಡ್ಡು ಪ್ರಸಾದ ಇದೇ ಇವತ್ತಿಂದ ನಾವು ಪ್ರತಿದಿನ ನಾವು ಆಂಜನೇಯ ದೇವಸ್ಥಾನದಲ್ಲಿ ಲಡ್ಡು ವಾಸ ಸಿಗುತ್ತೆ. ಒಂದು ಲಡ್ಡಿಗೆ ನಾವು 50 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದೀವಿ. 2 ಲಡ್ಡಿಗೆ 100 ರುಪೀಸ್ ಅಂತ. ನಾವು ಗುಟ್ಟಲಿಯಲ್ಲಿ ಯಾವ ಥರ ಅದೇ ಥರನೇ ಎಲ್ಲ ಎ ಮತ್ತು ಬಿ ಟೆಂಪಲ್ಸಲ್ಲಿ ಮಾಡಬೇಕು ಅಂತ ನಮ್ಗೆ ದೇವಸ್ಥಾನ ವತಿಯಿಂದ ಪ್ರಚಾರ ಆಗಲಿ, ಭಕ್ತಾದಿಗಳಿಗೆ ಪ್ರಸಾದ ತಗೊಂಡು ದೇವರ ಕೃಪೆ ಪಾತ್ರ ಬೇಕು ಅಂತ ಕೋರುತ್ತೇನೆ.
ನಮಸ್ಕಾರ. ಇವತ್ತು ನಾವು ಏನು ಲಕ್ಷಾರ್ಚನೆ ಮಹೋತ್ಸವ ಮಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಜಿಲ್ಲಾ ಮುಜರಾಯಿ ತಹಸೀಲ್ದಾರ್ ಶ್ರೀಧರ್ ರೆಡ್ಡಿ ಅವರು ಬಂದಿದ್ದಾರೆ. ಅದೇ ರೀತಿಗೆ ವ್ಯವಸ್ಥಾಪನಾ ಕಮಿಟಿಯ ಅಧ್ಯಕ್ಷರಾದಂಥ ಸುಹಾಸ್ ಅವರು ಹಾಗೂ ಲಕ್ಷಾರ್ಚನೆ ಕಮಿಟಿಯ ನಮ್ಮ ಅಧ್ಯಕ್ಷರಾದ ಚಂಗಣ್ಣವರು, ಎಲ್ಲ ಸದಸ್ಯರು ಸೇರಿ ಇವತ್ತು ನಮ್ಮ DC ಅವರ ಆದೇಶದ ಮೇರೆಗೆ ಎಲ್ಲ ಮುಜರಾಯಿ ದೇವಾಲಯಗಳಿಗೆ ಏನು ಪ್ರಸಾದ ಹಂಚುವಿಕೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಮುಳಬಾಗಿಲು ತಾಲೂಕಿನ ಪ್ರಖ್ಯಾತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಮ್ಮ ಲಕ್ಷಾರ್ಚನೆ ಮಹೋತ್ಸವಕ್ಕೆ ಎಲ್ಲರೂ ಕಮಿಟಿಯವರ ಸದಸ್ಯರು ಹಾಗೂ ನಮ್ಮ ಜಿಲ್ಲಾ ಮುಜರಾಯಿ ತಹಸೀಲ್ದಾರ್ ಅವರು ಬಂದಿದ್ದರು. ಅವ್ರಿಗೂ ಕೂಡ ನಾವು ಸ್ವಾಗತ ಬಯಸ್ತಾ ಇವತ್ತು ಲಡ್ಡು ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂಥದ್ದು. ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದವನ್ನು, ಪ್ರತಿನಿತ್ಯ ಕೊಡುವಂಥ ಪ್ರಸಾದವನ್ನು ಸ್ವೀಕರಿಸಿ ಅದಕ್ಕೆ ಪಾವತಿ ಮಾಡಿ ತಗೋಬೇಕಾಗಿ ಎಲ್ಲ ಆದೇಶ ಆಗಿದೆ. ಅದೇ ರೀತಿಯಾಗಿ ಭಕ್ತಾದಿಗಳೆಲ್ಲರೂ ಬರಬೇಕು. ತಾಲೂಕಿನ ಎಲ್ಲ ಭಕ್ತಾದಿಗಳಿಗೂ ಕೂಡ, ನಮ್ಮ ಸ್ನೇಹಿತರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇವತ್ತು ಸ್ವಾಮಿ ದರ್ಶನ ಪಡಿಬೇಕಂತೇಳಿ ಈ ಮೂಲಕ ನಾನು ಈ ಪ್ರಯುಕ್ತವಾಗಿ ಮೊದಲನೇದಾಗಿ ನಮ್ಮ ವ್ಯವಸ್ಥಾಪನಾ ಕಮಿಟಿ ಹಾಗೂ ಲಕ್ಷಾರ್ಚನಾ ಕಮಿಟಿಯಿಂದ ಫಸ್ಟ್ ನಾವು 100 ಲಡ್ಡುಗಳನ್ನು ನಾವೇ ಖರೀದಿ ಮಾಡ್ತಾ ಇದ್ದೀವಿ. ನಮಸ್ಕಾರ ಎಲ್ರಿಗೂ.
ನಾನೇ ಕೊಡ್ತೀನಿ.
ರೈಟ್.
100 ಅಲ್ಲ
ರಸೀದಿ ಕೊಡಿದ್ದಾರೆ.
ಮೊಟ್ಟ ಮೊದಲನೇ ರಸೀದಿ.
5,000.
5,000.
వద్దు వద్దు, ఒక సెకండ్, కాదు వద్దు. ఫస్ట్ వాళ్ళ చేతులు ఇంకా ఇట్లా
ಸುಮ್ಮನೆ ಒಂದು ಫೋಟೋ ತಗೋ ಸಾಕು.
ఫోటో అని తీసుకో ఇట్లా.
చెప్పమంటే చెప్పప్ప. ನಮ್ಮ ಲಕ್ಷಾರ್ಚನೆ ಕಮಿಟಿ ಮೊಟ್ಟ ಮೊದಲನೇದಾಗಿ 5,000
ಇವತ್ತು ಮೊದಲನೇ ಬಾರಿಗೆ ಲಕ್ಷಾರ್ಚನೆ ಕಮಿಟಿ ಅಧ್ಯಕ್ಷರಾದಂತಹ ಸಂಗಪ್ಪನವರು 100 ಲಡ್ಡುಗಳನ್ನ ತಗೊಂಡಿರ್ತಾರೆ. 5,000 ರೂಪಾಯಿನ ದೇವಸ್ಥಾನಕ್ಕೆ ನಿಧಿ ಮಾಡಿದ್ದಾರೆ.
ಒಟ್ಟು ಖರೀದಿಸಿದ್ದಾರೆ.
లడ్డు మాత్రం నమ్దు, తట్టే దేవస్థానದ್ದು, లడ్డు మాత్రం
ಕರೆಕ್ಟಾಗಿ ಕೊಟ್ರಪ್ಪ 100.
పురోహితాచార్యులకి.
ಕಾಸತ್ತೆ ಲೆಕ್ಕ ಮಾಡ್ಕೊಂಡು ಕೇಳ್ತಾ ಇದ್ದಾರಲ್ಲ, ಇಟ್ಕೊಂಡ ಚೀಟಿ ಬುಕ್ಕು ಎಲ್ಲ ಇಟ್ಕೊಳ್ಳಿ ಭದ್ರಾಗಿ.
సార్ తీసుకోండి
ನೀವು ತಗೊಳ್ಳಿ, ಮೆಂಬರ್ಸ್ ಎಲ್ಲ ತಗೊಳ್ಳಿ.
సార్. మనం తిరిగి మెంబర్లకు అందరికి ఇస్తాం. ఇది ఓపెన్ చేసిండే అది ఒకటి ఎత్తుకుంటాం, ఎత్తుకుంటాం.
ಲೆಕ್ಕ ಕೊಡಪ್ಪ,
అప్ప ఇది ఎవరు 100 లడ్లు లెక్కేసి ఇచ్చే 100కి 99 అప్ప ఒకటి ఎత్తుకోండాము, రెండు ఎత్తుకోండాము, 98 అప్ప.
డాక్టర్కి మనీ మాకెంత
అవునా సార్? ఎవరేం ఎత్తుకోండారు లెక్క మాత్రం ఎలా? అది వాళ్ళకి లెక్క కాదు కాదు, అది లెక్క లేదు.
కమిటీ.
వాళ్ళ ఊరికి అట్లే పాపం పెట్టిండేది. ಇಲ್ಲಿ ಬಂದ ಎಲ್ಲರಿಗೂ ನಮಸ್ಕರಿಸ್ತಾ, ಇಂದು ಮುಳಬಾಲ್ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರ ಪ್ರಸಾದ ಲಡ್ಡು ರೀತಿಯಲ್ಲಿ ಕೊಡಲಾಗಿದೆ. ಆ ಒಂದು ಮಹೋತ್ಸವಕ್ಕೆ ಮುಜರಾಯಿ ತಹಸೀಲ್ದಾರ್ ಅವರು ಮತ್ತು ಸದಸ್ಯರು, ಲಕ್ಷಾರ್ಚನೆ ಕಮಿಟಿ ಅಧ್ಯಕ್ಷರು ಮತ್ತು ಇತ್ಯಾದಿ ಎಲ್ಲರೂ ಬಂದ ಭಕ್ತಾದಿಗಳಿಗೆ ಒಂದು ಸಂತೋಷ ಏನು ಅಂದರೆ, ಎ ಗ್ರೇಡ್ ಮತ್ತು ಬಿ ಗ್ರೇಡ್ ದೇವಸ್ಥಾನದಲ್ಲಿ ಲಡ್ಡು ಕೊಡಲಾಗಿತ್ತು. ಮೊತ್ತ ಮೊದಲ ಬಾರಿಗೆ ಮುಳಬಾಗಲು ಲಕ್ಷಾರ್ಚನೆ ಸಮಯದಲ್ಲಿ ಈ ಒಂದು ಅವಕಾಶ ಸಿಕ್ಕಿರೋದಕ್ಕೆ ನಾವೆಲ್ಲ ಸಂತೋಷ ಪಡ್ತಾ ಈ ಮಾತನ್ನು ಪಬ್ಲಿಕ್ ಪ್ರತಿಯೊಬ್ಬರಿಗೂ ಗೊತ್ತಾಗಲಿ. ಇಂದಿನಿಂದ ಮುಳಬಾಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಪ್ರಸಾದವಾಗಿ ಲಡ್ಡುವನ್ನು ವಿತರಣೆ ಮಾಡಲಾಗಿದೆ.
డీటెయిల్స్.
ಸರ್, ಲಡ್ಡು ಪ್ರಸಾದವನ್ನು ಇಲ್ಲೇ ದೇವಸ್ಥಾನದಲ್ಲಿ ತಯಾರು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಗೌರ್ಮೆಂಟಿಂದಾನೇ ನಮ್ಗೆ ಆದೇಶ ಕೊಟ್ಟಿದ್ದಾರೆ, ಯಾವ KMF Nandini ತುಪ್ಪವನ್ನೇ ಉಪಯೋಗಿಸ್ಬೇಕು ಅಂತ. ಹೈಜಿನಿಕ್ ಆಗಿ ಅವ್ರು ಕೊಟ್ಟ ಆದೇಶದ ಪ್ರಕಾರನೇ ಲಡ್ಡುವನ್ನು ಇಲ್ಲಿ ತಯಾರು ಮಾಡಲಾಗಿದೆ.
ఇంద్రమే బండేద్రా.
ಎಲ್ಲರೂ ಹಾಜರಾಗಿದ್ದಕ್ಕೆ ಧನ್ಯವಾದಗಳನ್ನು చెప్పే మనందరం.
ಆತ್ಮೀಯ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸುತ್ತಾ, ಇವತ್ತಿನ ಲಕ್ಷಾರ್ಚನಾ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಚಂಗಣ್ಣವರೇ ಹಾಗೂ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದಂಥ ಸುಹಾಸ್ರವರೇ ಹಾಗೂ ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಭಕ್ತವೃಂದದವರೇ, ಇವತ್ತಿನ ಕಾರ್ಯಕ್ರಮ ಮುಜರಾಯಿ ತಹಸೀಲ್ದಾರ್ ಅವರೇ ಹಾಗೂ ಕಾರ್ಯದರ್ಶಿಯವರೇ ಹಾಗೂ ಎಲ್ಲ ನಮ್ಮ ಭಕ್ತ ವೃಂದದವರೇ ಹಾಗೂ ಇಲ್ಲಿನ ಯುವ ಆದಂಥ ಸುಬ್ರಹ್ಮಣ್ಯವರೇ, ಎಲ್ಲರೂ ಕೂಡ ಇವತ್ತು ಭಾಳ ಅಚ್ಚುಕಟ್ಟಾಗಿ ಇವತ್ತು ಲಕ್ಷಾರ್ಚನೆ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಒಂದಷ್ಟು ಧರ್ಮಾರ್ಥಗಳೆಲ್ಲ ಸೇರಿ ಲಕ್ಷಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ಸರ್ಕಾರದಿಂದ ಏನಾಗ್ತದೆ ಆದೇಶ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿನ ಭಕ್ತರ ಎಲ್ಲ ಒಂದು ಸಹಕಾರದಿಂದ ಇವತ್ತು ನಡೀತಾ ಇದೆ. ಈ ಲಕ್ಷಾರ್ಚನೆ ಕಾರ್ಯಕ್ರಮ ಮುಂದುವರಿಲಿ. ಹೀಗೆ ಯಾವಾಗಲೂ ಕೂಡ ಎಲ್ಲ ಸಾರ್ವಜನಿಕರ ಸಹಕಾರ ಇರ್ತದೆ. ಮಾಡೋರೊಂದಷ್ಟು ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ನೆರವೇರಿಸ್ಬೇಕಾಗುತ್ತೆ. ಎಲ್ಲರೂ ಇಲ್ಲಿ ಇದ್ದು ಮಾಡೋಕ್ಕಾಗೋದಿಲ್ಲ, ಆದರೆ ಇದ್ದು ಮಾಡೋವಂಥವ್ರಿಗೆ ಒಳ್ಳೇದು ಮಾಡಲಿ, ಆ ಭಕ್ತಾದಿಗಳು ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸುತ್ತೇನೆ.
ಲಕ್ಷಾರ್ಚನೆ ಕಮಿಟಿ ಮೆಂಬರ್ಗಳಿಗೆಲ್ಲ ನಮಸ್ಕಾರ. ಮೊದಲಿಂದ 34 ವರ್ಷದಿಂದ ಇಲ್ಲಿ ಲಕ್ಷಾರ್ಚನೆ ನಡ್ಕೊಂಡು ಬರ್ತಾಯಿತ್ತು. ಕಾರಣಾಂತರಗಳಿಂದ ಲಾಸ್ಟ್ ವರ್ಷ ನಿಂತೋಗಿತ್ತು. ಈ ಸಾರಿ ನಮ್ಮೆಲ್ಲರ ಸ್ನೇಹಿತರ ಸಹಕಾರದಿಂದ ಮತ್ತೆ ಶುರು ಮಾಡಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ.
ಈ ಅವಕಾಶ
ಎಲ್ರಿಗೂ ನಮಸ್ಕಾರ. ದೇವಸ್ಥಾನದ ಅಧ್ಯಕ್ಷರೇ, ಲಕ್ಷಾರ್ಚನೆ ಸಮಿತಿಯ ಅಧ್ಯಕ್ಷರೇ ಹಾಗೂ ಮುಜರಾಯಿ ತಹಸೀಲ್ದಾರರೇ ಹಾಗೂ ಈತ ಮತ್ತು ಮಿತ್ರ ಬಂಧುವರೇ, ಈ ಲಕ್ಷಾರ್ಚನೆ ಸಮಿತಿ ನಾನು ತಾಲೂಕು ಆಫೀಸರ್ಗಳಿರ್ಬೇಕಾದ್ರೆ 1988ರಲ್ಲಿ NR Subbarao start ಮಾಡಿದ್ರು. NR Subbarao ಅವ್ರ ಕಾಲದಲ್ಲಿ ಸ್ಟಾರ್ಟ್ ಆಗಿದ್ದು. ಆವಾಗ ನಮ್ಮ ತಂದೆಯವರು ಕನ್ವೀನರ್ ಆಗಿದ್ದರು. ಆಗ್ಲಿಂದ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಕಾರಣಾಂತರಗಳಿಂದ ನಮ್ಮ ಅಣ್ಣವ್ರು ಹೇಳ್ದಂಗೆ ಲಾಸ್ಟ್ ಇಯರ್ ಏನೋ ಕರೋನಾ ಆಗಲಿ ಏನೋ ಆಗಲಿ ನಿಂತೋಯ್ತು. ಇದು ಮುಂದುವರಿಯುತ್ತೆ. ಎಲ್ಲ ಕಡೆಯಿಂದ ಎಲ್ಲ ಭಕ್ತಾದಿಗಳಿಂದ ಭಾಳ ಪೂರ್ಣ ಸಹಕಾರ ಸಿಗ್ತಾ ಇದೆ. ಈ ಸರಿ ವಿಶೇಷ ಅಂದರೆ ಸರ್ಕಾರದಿಂದ ಲಡ್ಡು ಪ್ರಸಾದ ವಿನಿಯೋಗವನ್ನು ಇದರಲ್ಲಿ ದೇವಸ್ಥಾನದಲ್ಲಿ ಇದು ಮಾಡಿದ್ದಾರೆ. ಭಾಳ ಸಂತೋಷದ ವಿಚಾರ. ಎಲ್ಲ ದೇವಸ್ಥಾನಗಳಲ್ಲೂ ಪ್ರಸಾದ ಕೊಡ್ತಾ ಇದ್ದಾರೆ, ಇಲ್ಲಿ ಕೊಡ್ತಾ ಇರಲಿಲ್ಲ ಮೊದಲಿಂದ. ಇವಾಗ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸುಬ್ರಹ್ಮಣ್ಯ ಅವರು ಪರ್ಸನಲ್ ಇಂಟ್ರೆಸ್ಟ್ ತೊಗೊಂಡು ದೇವಸ್ಥಾನದ ಅಭಿವೃದ್ಧಿ ಭಾಳಷ್ಟು ಮಾಡಿದ್ದಾರೆ. ಅದೇ ರೀತಿ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ. ಸರ್ಕಾರದಿಂದ ಏನಾದರೂ ಸವಲತ್ತುಗಳು ಹೆಚ್ಚಾಗಿ ಈ ದೇವಸ್ಥಾನಕ್ಕೆ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ತಹಶೀಲ್ದಾರಲ್ಲೂ ನಾವು ಕೇಳ್ತಾ ಇದ್ದೀವಿ. ಸೊ ಇಷ್ಟು ಈ ಲಕ್ಷಾರ್ಚನೆ ಸಮಿತಿಯ ಈ ಮೊದಲು ಪ್ರಸಾದವನ್ನು ಒಂದು 100 ಲಡ್ಡುಗಳನ್ನ ಲಕ್ಷಾರ್ಚನೆ ಸಮಿತಿ ಮತ್ತು ದೇವಸ್ಥಾನ ಸಮಿತಿ ಕೊಟ್ಟರಿಂದ ಎಲ್ರಿಗೂ ಸಂತೋಷವಾಗಿದೆ. ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ತಮ್ಮೆಲ್ಲರೂ ಪ್ರಾರ್ಥನೆ ಮಟ್ಟ ವಂದನೆಗಳು.
ನವೀನ್.
ಅರ್ಜುನ ಪ್ರತಿಷ್ಠಿತ ಶ್ರೀ ಆಂಜನೇಯ ಸ್ವಾಮಿಗೆ ನಮಸ್ಕಾರಗಳು ತಿಳಿಸ್ತಾ, ನಮಸ್ಕಾರ ಕೋರ್ಕೊಳ್ತಾ, ಏನು ಸುಮಾರು ವರ್ಷಗಳಿಂದ 37 ವರ್ಷಗಳಿಂದ ಲಕ್ಷಾರ್ಚನೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಏನು ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ದೇಶ ಸುಭಿಕ್ಷವಾಗಿರಲಿ, ಟೈಮ್ಗೆ ಮಳೆ ಆಗಲಿ, ಕುಡಿಯೋಕ್ಕೆ ನೀರು ಸಿಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಪೂಜಾ ಕೈಂಕರ್ಯಗಳನ್ನು ನಡೀಲಿ ಅಂತ ಹೇಳ್ಬಿಟ್ಟು ನಡ್ಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಈಗ ನಮ್ಮ ಚಂಗಣ್ಣವರು ಲಕ್ಷಾರ್ಚನಾ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ, ಮತ್ತು ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಸುಹಾಸ್ ಅವರಾಗಿದ್ದಾರೆ. ಮತ್ತು ಎಲ್ಲ ಸಮಿತಿಯವರು ಕೂಡ ಈ ಕಾರ್ಯಕ್ರಮವನ್ನು ಹೆಚ್ಚಿನ ವಿಶೇಷವಾಗಿ ನಡ್ಸ್ಕೊಂಡು ಹೋಗಬೇಕು. ಅದೇ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು. ಇಲ್ಲಿ ಪ್ರಸಾದ ವಿಶೇಷ ಏನು ಅಂದರೆ, ಎಲ್ಲೂ ಕೂಡ ಕೊಡ್ತಾ ಇಲ್ಲ, ಇಲ್ಲಿ ಕೊಡ್ತಾ ಇಲ್ಲ, ಬೇರೆ ಕಡೆ ಕುರುಡ್ಮಲೆಯಲ್ಲಿ ಗುಟ್ಟಲ್ಲಿ ಕೊಡ್ತಾಯಿದ್ರು. ಮೊದಲನೇ ಸಾರಿಯಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಈ ಒಂದು DC ಆದೇಶದಂತೆ ಮುಜರಾಯಿ ತಹಸೀಲ್ದಾರ್ ಅವರ ಒಂದು ಅನುಪಸ್ಥಿತಿಯಲ್ಲಿ ಹಾಗೂ ಈ ಲಕ್ಷಾರ್ಚನೆ ಸಮಿತಿಯ ಅಧ್ಯಕ್ಷರ ಮತ್ತು ಈ ಸಮಿತಿಯ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ಮುಂದುವರಿಯಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಅರ್ಜುನ ಪ್ರತಿಷ್ಠಾ ಶ್ರೀ ಆಂಜನೇಯ ಸ್ವಾಮಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಆಂಜನೇಯ ಸ್ವಾಮಿ.
ತ್ಯಾಗರಾಜ್ ಸರ್ ಬನ್ನಿ ನೀವು.
ವಿದತ್ಯಮಾನಂ ತರುಣಾರ್ಕವರ್ಣಂ ವ್ಯೋಮಾಂತರೇವಾವೀರಣ್ಯ.